ಈ ಪ್ರಾಡಕ್ಟನ್ನು ಬಳಕೆ ಮಾಡೋದಕ್ಕೂ ಮುಂಚೆ ತಲೆ ಬಾಗ್ತಾ ಇದ್ವು, ಆಮೇಲೆ ಕ್ರಾಸ್ ಗಣ್ಣು ಇದ್ವು, ಮರಗಳು ಕೆಲವೊಂದು ಹಾಗಾಗಿನೇ ತಲೆ ಬಾಗಿ ಬೆಂಡಾಗಿ ಹೋಗ್ತಾ ಇದ್ವು. ಈಗ ಗೊಬ್ಬರನು ಅದು 2 ವರ್ಷಕ್ಕೊಮ್ಮೆ, ಅದು ಗಿಡಕ್ಕೆ ಸಾಧ್ಯ ಆಗಲ್ಲ, 4 ಗಿಡದ ಮಧ್ಯೆ ಒಂದು ಪುಟ್ಟಿ ಹಾಕ್ತೀನಿ
2 ವರ್ಷಕ್ಕೊಮ್ಮೆ ಏರಿಸ್ತಿದ್ದೀರ. ಕೆರನ್ ಪ್ರಾಡಕ್ಟ್ ಎಷ್ಟು ತಿಂಗಳಿಗೊಮ್ಮೆ ಯೂಸ್ ಮಾಡ್ತಿದ್ರಿ?
4 ತಿಂಗಳಿಗೊಮ್ಮೆ.
4 ತಿಂಗಳಿಗೊಮ್ಮೆ ಅಂದ್ರೆ ವರ್ಷಕ್ಕೊಂದು 3 ಡೋಸ್ ಯೂಸ್ ಮಾಡಿರೋ.
ಮೂರು ಡೋಸ್.
ಸ್ಪ್ರೇ?
ಸ್ಪ್ರೇ ಏನು ಮಾಡಿಲ್ಲ, ಓನ್ಲಿ ನಾನು ನೆಲಕ್ಕೆ ಇದು ಮಾಡಿದ್ರೆ.
ಹಾಂ,
ಅಂದ್ರೆ ನೀವು ನಿಮ್ಮ ಕೆಮಿಕಲ್ ಯಾವುದು ಸ್ಪ್ರೇ ಮಾಡಿಲ್ಲ?
ಬೇರೆ ಯಾವುದು ನಾನು ಇವತ್ತಿನವರೆಗೂ ತೋಟಕ್ಕೆ ಯಾವುದನ್ನು ಸ್ಪ್ರೇ ಮಾಡಿಸಿಲ್ಲ.
ಸ್ಪ್ರೇ ಏನು ಮಾಡಿಲ್ಲ,
ಮಾಡಿ
ಸ್ಪ್ರೇ ಮಾಡಿಲ್ಲ.
ಬರೀ ಬರೀ ಡ್ರಂಚಿಂಗ್ನೆಲ್ಲ ಈ ರಿಸಲ್ಟ್ ಬಂದಿದೆ.
ಡ್ರೆಂಚಿಂಗಲ್ಲೇ ನಾನು ಈ ರಿಸಲ್ಟ್ ತೊಗೊಂಡಿದ್ದೆ.
ನಮಸ್ತೆ ರೈತ ಬಂದವರೇ, ನಾವು ದಾವಣಗೆರೆಯಿಂದ ಕೆರಾನ್ ಪ್ರೈವೇಟ್ ಲಿಮಿಟೆಡ್ ಇಂದ ಬಂದಿದ್ದೀವಿ. ಇಲ್ಲಿ ದೇವರಹಳ್ಳಿ ಹತ್ರ ಕಗತೂರು ಅನ್ನೋ ಗ್ರಾಮದಲ್ಲಿ ನಮ್ಮ ಕೆರಾನ್ ಮೆಡಿಸಿನ್ ಅನ್ನ ಉತ್ಪಾದನೆ ಕೆಲವೊಂದು ಐಟಮ್ಸ್ಗಳನ್ನ ಕೊಟ್ಟಿದ್ವಿ. ಅದನ್ನು ಬಳಕೆ ಮಾಡಿ ಅವರಿಂದ ಕೆರಾನ್ ಪ್ರಾಡಕ್ಟ್ ಇಂದ ಏನೇನು ಪ್ರಯೋಜನ ಆಗಿದೆ ಅದನ್ನ ರೈತ ಇದರಲ್ಲೇ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ವೇದಮೂರ್ತಿ GC sir, Channagiri taluk Kagathur.
ಇದು ಯಾವ ಊರು ಬರುತ್ತೆ ಸರ್? Kagathur. ನಮ್ಮ ಕೆರಾನ್ ಪ್ರಾಡಕ್ಟನ್ನು ಯೂಸ್ ಮಾಡಾದ್ಮೇಲೆ ನಿಮ್ಗೆ ಏನೇನು ಬಳಕೆ ಆಯಿತು ಮತ್ತು ಅದರಿಂದ ಏನೇನು ಬೆನಿಫಿಟ್ ಆಯಿತು ನಿಮಗೆ ಬಳಕೆ ಮಾಡಿದ ನಂತರ?
ಈ ನೀವು ಕೊಟ್ಟಂಥ ಕೆರಾನ್ ಪ್ರಾಡಕ್ಟನ್ನು ಯೂಸ್ ಮಾಡಿದ ನಂತರ ನನಗೆ ಉತ್ತಮವಾದ ಫಲಿತಾಂಶವನ್ನು ಕಂಡಿದ್ದೀನಿ. ಅದೇ ರೀತಿಯಲ್ಲಿ ಈ ಸುಮಾರು 3 ವರ್ಷದಿಂದ ನಾನು ಈ ಪ್ರಾಡಕ್ಟನ್ನು ಬಳಕೆ ಮಾಡ್ತಿದ್ದೀನಿ. ಅದರಿಂದ ವರ್ಷದಿಂದ ವರ್ಷಕ್ಕೆ ಉತ್ತಮ ಫಸಲನ್ನು ಕೂಡ ಪಡಿತಾ ಇದ್ದೀನಿ. ಇಲ್ಲಿಗೆ ಈ 3 ಕಟಾವು ಈ ವರ್ಷದಲ್ಲೇ ಹೇಳ್ಬೇಕಂದ್ರೆ ಈ ವರ್ಷ 3 ಕಟಾವನ್ನು ಮಾಡಿದರೂ ಕೂಡ ಇಲ್ಲಿಗೆ ಆಲ್ರೆಡಿ 103 ಕ್ವಿಂಟಲ್ ಹಸಿ ಅಡಿಕೆಯನ್ನು ನಾನು ಕೆಡಿದ್ದೀನಿ, ಸುಮಾರು 1,500 ಗಿಡಕ್ಕೆ.
ಈಗ ಯಮನೂರ್ ಅವರು ನಿಮ್ಗೆ ಯಾವ ರೀತಿ ಪರಿಚಯ ಆದ್ರೆ ಸರ್ ಮೊದಲು?
ಸರ್, ನನಗೆ ಅವರು ಫೇಸ್ಬುಕ್ಕಲ್ಲಿ ನೋಡ್ಬೇಕಾದ್ರೆ ಪರಿಚಯ ಆಗಿದ್ದು. ಅದರ ನೋಡ್ತಾ ನೋಡ್ತಾ ನಾನು ಅವ್ರ ನಂಬರ್ನ ತಗೊಂಡು ಅದರಿಂದ ಕಾಂಟ್ಯಾಕ್ಟ್ ಮಾಡಿ ನಾನು ಅವ್ರಿಗೆ ಅಪ್ರೋಚ್ ಮಾಡಿದಾಗ ನನಗೆ ಈ ಪ್ರಾಡಕ್ಟನ್ನು ಇನ್ಫಾರ್ಮ್ ಮಾಡಿದರು.
ಅಂದ್ರೆ ಫೇಸ್ಬುಕ್ ನೋಡ್ತಾ ಯಮನೂರ್ ಪರಿಚಯ ಮಾಡ್ಕೊಂಡು. ಹ್ಮ್ ಹ್ಮ್ ಓಕೆ ಸರ್, ಯಮನೂರ್ ಅವ್ರ ಮಾರ್ಗದರ್ಶನ ಹೆಂಗಿದೆ ನಿಮ್ಗೆ ತೋಟದಲ್ಲಿ?
ತುಂಬ ಚೆನ್ನಾಗಿದೆ ಸರ್, ಕರೆಕ್ಟ್ ತುಂಬ ಚೆನ್ನಾಗಿದೆ ಸರ್.
ಅವ್ರ ರೆಸ್ಪಾನ್ಸ್ ಆಗಿರ್ಬೋದು.
ಸರ್, ಈಗ ನಮ್ಮ ಕೆರನ್ ಪ್ರಾಡಕ್ಟ್ಗಳನ್ನ ಯಾವ್ಯಾವ ಯೂಸ್ ಮಾಡ್ತಿದ್ರಿ?
ಅಂದ್ರೆ ಅವ್ ಹೆಸರು ಏನ್ರಿ?
ಹೆಸರುಗಳು ಏನಾದ್ರು?
ಹೆಸರು ಅದೇ ಬಾಸ್, ಬಾಫು, ಬಿಡಾನು, ಮೈಕ್ರೋನ್ಯೂಟ್ರಿಯೆಂಟ್, ಆಮೇಲೆ ಲೆಮನ್ ಅಂತೇಳಿ ಲಾಸ್ಟ್ ಈ ಇಯರಲ್ಲಿ ನಾನು ಅದನ್ನ ಯೂಸ್ ಮಾಡಿದ್ದೀನಿ.
ಲೆಮನ್ ಅಂತ ಕೊಟ್ಟಿರೋ, ಇವನ್ನೇ ನೀವು ಯೂಸ್ ಮಾಡಿರೋದು.
ಯೂಸ್ ಮಾಡಿ ಒಂದು ಸಲ ಫೋನ್ ಮಾಡಿ ಹೇಳಿದ ತಕ್ಷಣ ನನಗೆ ಇನ್ಫಾರ್ಮ್ ಮಾಡ್ತಾರೆ, ನೀವು ಈ ಸಲ ಸರ್ ಅಪ್ಲೈ ಮಾಡಬೇಕು ಅಂತೇಳಿ.
ಮತ್ತೇನು? ಹಾಂ, ಓಕೆ.
ನನಗೆ ಇನ್ಫಾರ್ಮ್ ಮಾಡಿದ ತಕ್ಷಣ ನಾನು ಅವರೇ ಆಲ್ರೆಡಿ ಡೇಟ್ ನೀವೆಲ್ಲ ಮೆನ್ಷನ್ ಮಾಡಿರ್ತೀರಿ, ಅದರಂತೆ ಸರ್ ಆಯಿತು ಈ ವಾರದಲ್ಲಿ ನೆಕ್ಸ್ಟ್ ವೀಕಲ್ಲಿ ನಾನು ಖಂಡಿತ ತೊಗೊಳ್ತೀನಿ ಅಂತೇಳಿ ಇನ್ಫಾರ್ಮ್ ಮಾಡ್ತೀನಿ.
ಹ್ಞೂ,
ಅದಕ್ಕೆ ನನ್ನ ಸ್ವಲ್ಪ ಅಮೌಂಟ್ ಅಡ್ಜಸ್ಟ್ ಮಾಡ್ಕೊಂಡ ತಕ್ಷಣ ನಾನು ಇನ್ಫಾರ್ಮ್ ಮಾಡ್ತೀನಿ. ಹಂಗೆ ಒಂದು ದಿನ ಹೇಳಿದ ತಕ್ಷಣ ನನಗೆ ಅದನ್ನ ಪ್ರಾಡಕ್ಟ್ ತಂದು ಕೊಡ್ತಾರೆ, ಮನೆಗೆ ತಂದು ಕೊಡೋ ಸೌಲಭ್ಯ ಮಾಡ್ಕೊಂತೀನಿ.
ಬೇರೆ ರೈತರಿಗೆ ಹೇಳಕ್ ಏನ್ ಮಾಡ್ತೀರಾ? ರೆಫರ್ ಮಾಡಕ್ ನಿಮ್ಗೆ ಏನ್ ಅನ್ಸುತ್ತೆ?
ಇಷ್ಟ.
ರೆಫರ್ ಮಾಡ್ಲಿಕ್ಕೆ ಖುಷಿ ಆಗುತ್ತೆ.
ಖುಷಿ ಆಗುತ್ತೆ.
ಹಾಂ,
ಅಂದ್ರೆ ನಮ್ಮ ಕೆರನ್ ಪ್ರಾಡಕ್ಟ್ ಎಷ್ಟು ತಿಂಗಳಿಗೊಮ್ಮೆ ಯೂಸ್ ಮಾಡ್ತಿದ್ರಿ?
4 ತಿಂಗಳಿಗೊಮ್ಮೆ
4 ತಿಂಗಳಿಗೊಮ್ಮೆ ಅಂದ್ರೆ ವರ್ಷಕ್ಕೊಂದು 3 ಡೋಸ್ ಯೂಸ್ ಮಾಡಿರೋ.
ಮೂರು ಡೋಸ್.
ಸ್ಪ್ರೇ?
ಸ್ಪ್ರೇ ಏನು ಮಾಡಿಲ್ಲ, ಓನ್ಲಿ ನಾನು ನೆಲಕ್ಕೆ ಇದು ಮಾಡಿರೋದೆ.
ಹಾ,
ಅಂದ್ರೆ ನೀವು ನಿಮ್ಮ ಕೆಮಿಕಲ್ ಯಾವುದು ಸ್ಪ್ರೇ ಮಾಡಿಲ್ಲ?
ಬೇರೆ ಯಾವುದನ್ನು ನಾನು ಇವತ್ತಿನವರೆಗೂ ತೋಟಕ್ಕೆ ಯಾವುದನ್ನು ಸ್ಪ್ರೇ ಮಾಡಿಸಿಲ್ಲ, ಮಾಡಿಲ್ಲ.
ಸ್ಪ್ರೇ ಏನು ಮಾಡಿಲ್ಲ, ಬರೀ ಬರೀ ಡ್ರಂಚಿಂಗ್ನೆಲ್ಲ ಈ ರಿಸಲ್ಟ್ ಬಂದಿದೆ.
ಡ್ರೆಂಚಿಂಗಲ್ಲೇ ನಾನು ಈ ರಿಸಲ್ಟ್ ತೊಗೊಂಡಿದ್ದೀನಿ,
ಮತ್ತೇನಾರ ಅಡಿಷನಲ್ ಗೊಬ್ಬರ ಏನಾರ ಕೊಡ್ತಿದ್ರ?
ಬೇರೆ ಯಾವುದಿಲ್ಲ. ಒಮ್ಮೆ ಅದೇ ಮಳೆಗಾಲದಲ್ಲಿ ಒಂದು 250ರಿಂದ 300 ಗ್ರಾಮ್
ಮುಂಗಾರು ಟೈಮ್ನಾಗ ಒಂದು ಗಿಡಕ್ಕೆ ಎಷ್ಟು ಪ್ರಮಾಣ ಕೊಡ್ತಿದ್ರಿ? 250ರಿಂದ 300 ಗ್ರಾಮ್ ರಾಸಾಯನಿಕ ಕೊಡ್ತಿದ್ರಿ.
ರಾಸಾಯನಿಕ ಅಷ್ಟೆ. ಅದು 94
ಜೊತೆಗೆ 3 ಡೋಸು ನಮ್ ಕೆರನ್ ಪ್ರಾಡಕ್ಟ್ ಅಪ್ಲಿಕೇಶನ್ ಮಾಡಿಸ್ತದ್ರ.
ಮಾಡಿಸಿದ್ದೀನಿ
ಮತ್ತೆ ಅದ್ರ ಜೊತೆಗೆ ಸರ್ ಅಷ್ಟೇ.
ಅಷ್ಟೇ ಅಷ್ಟೇ, ಬೇರೆ
ಹಾ,
ಇದು ಕೊಟ್ಟಿಗೆ ಗೊಬ್ಬರಗಳು, ಕುರಿ ಗೊಬ್ಬರ,
ಯಾವುದು. ಕೊಟ್ಟಿಗೆ ಗೊಬ್ಬರನು ಅದು 2 ವರ್ಷಕ್ಕೊಮ್ಮೆ, ಅದು ಗಿಡಕ್ಕೆ ಸದ್ಯ ಆಗಲ್ಲ, 4 ಗಿಡದ ಮಧ್ಯೆ ಒಂದು ಪುಟ್ಟಿ ಹಾಕ್ತೀನಿ ಅಷ್ಟೇ.
2 ವರ್ಷಕ್ಕೊಮ್ಮೆ ಏರಿಸ್ತಿದ್ರ. ಒಂದು ಕಾರ್ಬನ್ ಸಾಯಿಲ್ ಮ್ಯಾನೇಜ್ಗೆ ನೀವು ಸಗಣಿ ಗೊಬ್ಬರ ಏರಿಸ್ತಿದ್ರ,
ಅದು ಇರೋದಿಲ್ಲ, ನಮ್ಮದೇ ಸ್ವಂತದ ದನ ಕೊಟ್ಟಿಗೆ ಗೊಬ್ಬರ ಇರೋದ್ರಿಂದ ಅದನ್ನ ಮಾಡ್ತಿದ್ದೀನಿ ಅಷ್ಟೇ ಅಷ್ಟೇ.
ಇದ್ರಿಂದ ಏರಿಸ್ತಿದ್ರ. ಮುಂಗಾರಿ ಒಂದು ಕೊಡ್ತದ್ರ ಸರ್ ರಾಸಾಯನಿಕ ಅಷ್ಟೇ.
ಮುಂಗಾರಿಗೆ ಅಷ್ಟೇ ಕೊಡು.
ಒಟ್ಟು ನಿಮ್ಗೆ ಕೆರನ್ ಪ್ರಾಡಕ್ಟ್ ನಿಮ್ಗೆ ತೃಪ್ತಿ ಅನಿಸಿದೆ?
ತುಂಬ ತೃಪ್ತಿ ಅನಿಸಿದೆ.
ತೃಪ್ತಿ ಅನಿಸಿದೆ.
ಮುಂದೆ ರೈತರಿಗೆ ಏನು ಹೇಳ್ಬೇಕು ಬಯಸ್ತೀರಿ ನೀವು?
ನಾನು ಪ್ರತಿಯೊಬ್ಬರು ಕೂಡ ಈ ಆರ್ಗಾನಿಕ್ನ ಯೂಸ್ ಮಾಡಿ ಅದು ಉತ್ತಮ ಫಲಿತಾಂಶನ ಪಡ್ಕೊಳ್ಳಿ ಅಂತ ಹೇಳ್ತೀನಿ.
ಕೆರನ್ ಪ್ರಾಡಕ್ಟ್ ಬಳಸಕ್ಕಿಂತ ಮುಂಚೆ ನಿಮ್ದು ಎಷ್ಟು ಇಳುವರಿ ಬಂದಿತ್ತು ಸರ್ 3ನೇ ವರ್ಷದ ಹಿಂದೆ?
17ರಿಂದ 18 ಕ್ವಿಂಟಲ್, ಈ ವರ್ಷ ಏಕ್ದಮ್ 25 ಕ್ವಿಂಟಲ್ ದಾಟ.
ದಾಟುತ್ತಿ ಸತಿ. ಹಾ ಹಾ.
ಸರ್, ಕೆರಾನ್ ಬಳಕೆ ಮಾಡೋಕ್ಕಿಂತ ಮುಂಚೆ ತೋಟದಲ್ಲಿ ಏನಾದ್ರು ಡಿಸೀಸ್ಗಳು ಇತ್ವಾ ನಿಮ್ಮದು?
ಹಾಂ ಸರ್, ಈ ಪ್ರಾಡಕ್ಟನ್ನು ಬಳಕೆ ಮಾಡೋದಕ್ಕೂ ಮುಂಚೆ ತಲೆ ಬಾಗ್ತಾ ಇದ್ವು, ಆಮೇಲೆ ಕ್ರಾಸ್ ಗಣ್ಣು ಇದ್ವು, ಮರಗಳು ಕೆಲವೊಂದು ಹಾಗಾಗಿನೇ ತಲೆ ಬಾಗಿ ಬೆಂಡಾಗಿ ಹೋಗ್ತಾ ಇದ್ವು. ಈ ಪ್ರಾಡಕ್ಟನ್ನು ಬಳಕೆ ಮಾಡಿದ ನಂತರ ಅದೆಲ್ಲ ಸರಿಯಾಗಿದೆ ಅಂತ ಕಣ್ಣು ನೋಡ್ಪಟ್ಟಿದ್ದೀನಿ.
ಅಂದರೆ
ಕೆಲವೆಲ್ಲ ತಲೆ ಮುರಿದು ಹೋಗಿದ್ದವು ಕೂಡ ಮತ್ತೆ ಹೊಸದಾಗಿ ಬಂದು ಫಸಲು ಬಿಡೋ ರೀತಿಯಲ್ಲಿ ಚೇಂಜಸ್ ಆಗಿದ್ದಾವೆ.
ಮತ್ತು ಬೇರೆ ಏನಾದ್ರು ತ್ರಿಪ್ಸು ಮೈಟ್ಸು ಈ ಥರದ್ದು ಏನಾರ ನಿಮ್ಮ ತೋಟಕ್ಕೆ?
ಬೇರೆ ಯಾವುದೇ ಥರದಾದ ಕಾಯಿಲೆಗಳು ನನ್ನ ತೋಟಕ್ಕೆ ಇಲ್ಲ ಸರ್.
ಇಷ್ಟೆಲ್ಲ ಸ್ಪ್ರೇಗಳು ತೋಟಕ್ಕೆ ಮಾಡ್ತೀನಿ, ನಿಮ್ಮದು ತೋಟಕ್ಕೆ ಒಂದು ಸ್ಪ್ರೇ ಮಾಡಿಲ್ಲ, ಆದರೂ ತೋಟದಲ್ಲಿ ರೋಗ ಇಲ್ಲ ನಿಮ್ಮ ತೋಟದಲ್ಲಿ, ಅದಕ್ಕೆ ಏನಕ್ಕೆ ಇಷ್ಟಪಡ್ತೀನಿ?
ಹಾಂ ಸರ್, ಅದಕ್ಕೆ ತುಂಬ ಇದು ನಿಮ್ಮ ಪ್ರಾಡಕ್ಟೇ ಕಾರಣ ಅಂತ ಹೇಳ್ತೀನಿ.
Thank you.
ಆದ್ದರಿಂದ ನಮ್ಗೆ ಯಾವುದೇ ಥರನಾದ ರೋಗ ರುಜಿನಗಳಿಲ್ಲ ಸರ್.
ಈ ಫ್ಲವರ್ ಗಿವರ್ ಏನು ಒಣಗಿದಾವ ಈ ಸಲ ಅಂದ್ರೆ?
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಹಳ್ಳು ಡ್ರಾಪ್ ಆಗಿಲ್ಲ ಸರ್.
ಒಟ್ಟು ಒಣಗಿಲ್ಲ, ಫ್ಲವರ್ ಯಾವುದು ಒಣಗಿಲ್ಲ, ಹಳ್ಳು ಡ್ರಾಪ್ ಆಗಿಲ್ಲ.
ತುಂಬ ಅದಕ್ಕಿಂತ ಮುಂಚೆ ಈ ಪ್ರಾಡಕ್ಟ್ ಬಳಕೆ ಮಾಡೋದಕ್ಕಿಂತ ಮುಂಚೆ ತುಂಬ ಮರಗಳು ಆಗ್ತಾ ಇದ್ವು, ಹಳ್ಳುಗಳು ಒಡ್ಕೊಂಡು ಕಾಯಿ ಒಡ್ಕೊಂಡು ನೆಲಕ್ಕೆ ಬೀಳ್ತಾ ಇದ್ವು.
ಹಳ್ಳು.
ಅದನ್ನೆಲ್ಲ ನಾನು ಇನ್ಫಾರ್ಮ್ ಮಾಡಿದ್ದೆ ಸರ್ಗೆ, ಈ ಥರ ಆಗ್ತಿದೆ ಸರ್ ಅಂತ. ಆವಾಗಲೇ ಅವ್ರು ನಮಗೆ ಇದನ್ನೆಲ್ಲ ಪ್ರಾಡಕ್ಟ್ ಈ ಸರ್ ಈ ಥರ ಇದೆ ಇಂಥದ್ದೆಲ್ಲ ಹಾಕಿದ್ರೆ ಉತ್ತಮ ಅಂತೇಳಿ ಹೇಳಿದ್ರು. ಅದ್ರ ಪ್ರಕಾರ ನಾನು
ಈ ಕೆರಾನ್ ಪ್ರಾಡಕ್ಟ್ ಬಳಸ್ದಾಗಿಂದ ನಿಮ್ಗೆ ಯಾವುದೇ ಡಿಸೀಸಸ್ ಕಂಡು ಬಂದಿಲ್ಲ?
ಯಾವುದು ಡಿಸೀಸ್ ಇಲ್ಲ ಸರ್. ಉತ್ತಮ ವರ್ಷದಿಂದ ವರ್ಷಕ್ಕೆ ನಾನು ಫಸಲನ್ನು ಜಾಸ್ತಿನೇ ತಗೊಳ್ತಾ ಇದ್ದೀನಿ.
ಇಷ್ಟೊತ್ತು ಇನ್ಫಾರ್ಮೇಷನ್ ಕೊಟ್ಟಿಗೆ ವೇದಮೂರ್ತಿ ಅವರಿಗೆ ಧನ್ಯವಾದಗಳು.